Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ನಾನು ಕ್ರೋಶ ಡಿಸೈನ್ ತೋರಿಸ್ತಾ ಇಲ್ಲ, ಫಾಲ್ಸ್ ಯಾವ ರೀತಿ ಮಿಷಿನಲ್ಲೇ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ರಿಂಕಲ್ಸ್ ಏನು ಬರ್ದಿರ ತುಂಬ ನೀಟಾಗಿ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟೇನೆ ಇಲ್ಲಿ ನಾನು ಫಸ್ಟ್ ನೀವು ದಾರನ ಕರೆಕ್ಟಾಗಿರೋದು ಮ್ಯಾಚ್ ಆಗುವಂಥ ದಾರನೇ ತಗೋಬೇಕು, ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಇರಬಾರ್ದು. ಫಾಲ್ಸಿಗೆ ಕರೆಕ್ಟಾಗಿ ಮ್ಯಾಚ್ ಆಗುವಂತಹ ದಾರ ತಗೊಂಡ್ರೆ ನಿಮಗೆ ಫಾಲ್ಸು ಮಿಷಿನಲ್ಲಿ ಹಾಕಬೇಕಾದ್ರೆ ನೀಟಾಗಿ ಬರುತ್ತೆ ಆ್ಯಂಡ್ ಕಾಣಿಸೋದು ಕೂಡ ಇಲ್ಲ ಇದು ಮಿಷಿನಲ್ಲೇ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ನಾನು ಇದು ಫಿಫ್ಟೀನ್ ಇಂಚು ಕಾಲು ಮೀಟ್ರಿನಷ್ಟು ಕಾಲು ಮೀಟ್ರಷ್ಟು ಉದ್ದವನ್ನು ಬಿಟ್ಬಿಟ್ಟು ಫಾಲ್ಸ್ ಹಾಕ್ಕೋಬೋದು, ಅಥವಾ ನಾನು ಕೈಯಲ್ಲಿ ಈ ರೀತಿ ಮೆಜರ್ಮೆಂಟ್ ಮಾಡಿಕೊಂಡು ಬಿಡು ಮಾಡಿಕೊಂಡು ಕೂಡ ಹಾಕ್ಬೋದು. ನೀವು ಕಾಲು ಮೀಟರ್ ಮೀಟರ್ನಷ್ಟು ಉದ್ದವನ್ನು ಬಿಟ್ಬಿಟ್ಟು ಸೆರಗೇನು ನಾವು ಸಿಕ್ಸ್ಕೊತೀವಿ ಆ ಕಡೆಗೆ ಬಿಟ್ಬಿಟ್ಟು ಫಾಲ್ಸ್ ಹಾಕೋಬೇಕಾಗುತ್ತದೆ. ಇದು ಬಂದ್ಬಿಟ್ಟು ಕಾವೇರಿ ಫಾಲ್ಸ್ ಅಂತ ಅಂದ್ಬಿಟ್ಟು ಫಾಲ್ಸಿನ ಉದ್ದ ಬಂದ್ಬಿಟ್ಟು ಟೂ ಪಾಯಿಂಟ್ ಫಾರ್ಟಿ ಮೀಟರ್ಸ್ ಇರುತ್ತೆ. ಟೂ ಪಾಯಿಂಟ್ ಫಾರ್ಟಿ ಮೀಟರ್ಸ್ ಇರುತ್ತೆ ಉದ್ದ ನಿಮಗೆ, ಎರಡೂವರೆ ಮೀಟ್ರ್ ಅಂದ್ಕೊಳ್ಳಿ. ಆಮೇಲೆ ಇದು ಫಾಲ್ಸಿನ ರೇಟ್ ಬಂದ್ಬಿಟ್ಟು ಇಲ್ಲಿ M R P twenty five rupees ಕೊಟ್ಟಿದ್ದಾರೆ, ಬಟ್ ಮಾರ್ಕೆಟಲ್ಲಿ ಟೆನ್ ರುಪೀಸ್ ಅಷ್ಟೇ. ಇಲ್ಲಿ ನಾರ್ಮಲ್ ನಮ್ಮ ಮನೆಗಳ ಹತ್ರ ಲೋಕಲ್ ಅಂಗಡಿಗಳಲ್ಲಿ ಹದಿನೈದು ಹದಿನಾರು ಆ ರೀತಿಯಾಗಿ ಮಾರ್ತಾರೆ, ಬಟ್ ಮಾರ್ಕೆಟಲ್ಲಿ ಸಿಟಿ ಮಾರ್ಕೆಟಲ್ಲಿ ನಿಮಗೆ ಟೆನ್ ರುಪೀಸ್ ಅಷ್ಟೇ. ಇದು ಆಲ್ರೆಡಿ ವಾಶ್ ಮಾಡಿಬಿಟ್ಟು ಐರನ್ ಮಾಡಿಬಿಟ್ಟು ಬಂದಿರುತ್ತೆ. ಮುಂಚೆ ಎಲ್ಲ ನಾವು ವಾಶ್ ಮಾಡಿ ಐರನ್ ಮಾಡಬೇಕಾಗಿತ್ತು, ಇವಾಗ ಆ ಥರ ಕೆಲಸ ಏನೂ ಇಲ್ಲ. ಇವಾಗ ಬರೋ ಫಾಲ್ಸ್ಗಳೆಲ್ಲ ನೀಟಾಗಿ ನೀರಿಗೆ ಹಾಕಿಬಿಟ್ಟು ಐರನ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ನಾನು ಒಂದು ಇಂಚಿನಷ್ಟು ಆ ಕಡೆಗೆ ಈ ಕಡೆಗೆ ಎಡ್ಜಸ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಎರಡು ಫೋಲ್ಡ್ ಇದೆ ಇದು ಫಾಲ್ಸು. ಒಂದು ಇಂಚಿನಷ್ಟು ನಾನು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ಲಾಸ್ಟಲ್ಲಿ ಸ್ಟಿಚಿಂಗು ಒಂಥರ ಲೂಸ್ ಲೂಸಾಗಿರುತ್ತೆ. ನಾವು ಹಾಕಬೇಕಾದ್ರೆ ಕೂಡ ಕಟ್ ಮಾಡಿದ್ರೆ ಅಷ್ಟೊಂದು ಫಿನಿಶಿಂಗ್ ಇರಲ್ಲ. ನೋಡಿ, ಇದು ಬಂದುಬಿಟ್ಟು ಉಲ್ಟಾ ಫಾಲ್ಸ್ ನಾನೇನು ತೋರಿಸ್ತಾ ಇದ್ದೀನಿ, ಇದು ಬಂದುಬಿಟ್ಟು ಉಲ್ಟಾ, ಇದು ಬಂದುಬಿಟ್ಟು ಸೀದಾ. ಇವಾಗ ನಾವು ಸೀರೆಯ ಮೇಲೆ ಫಾಲ್ಸ್ನ ಸೀದಾ ಇರೋದು ನಮ್ಮ ಕಡೆಗಿರಬೇಕು. ನಾನು ಸ್ಯಾರಿನ ಉಲ್ಟನೇ ಹಾಕ್ಕೊಂಡಿದ್ದೀನಿ ನೋಡಿ. ಸೀದಾ ಇರುವಂತಹ ಫಾಲ್ಸ್ನ ನಮ್ಮ ಕಡೆಗೆ ಇರಬೇಕು. ತಿರ್ಗಾ ಈ ರೀತಿಯಾಗಿ ಒಳಗಡೆಗೆ ಒಂದು ಇಂಚಿನಷ್ಟು ಫೋಲ್ಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀಟಾಗಿ ಈ ರೀತಿಯಾಗಿ ಒಂದು ಇಂಚಿನಷ್ಟು ಫೋಲ್ಡ್ ಮಾಡ್ಕೊಂಬಿಟ್ಟು ಇವಾಗ ಸೀರೆಗೆ ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ ನೀವು ಫಾಲ್ಸ್ನ ಫಸ್ಟೇ ನೀಟಾಗಿ ಸೆಟ್ ಮಾಡ್ಕೊಂಬಿಡಿ. ಇನ್ ಕೇಸ್ ಅದು ಫಾಲ್ಸ್ ರಿಂಕಲ್ಸ್ ಏನಾದರೂ ಬಂದಿದ್ರೂ ಕೂಡ ಒಂದು ಸತಿ ಐರನ್ ಮಾಡ್ಕೊಂಬಿಡಿ. ಬಟ್ ನನ್ನ ಫಾಲ್ಸ್ ನೀಟಾಗಿ ಇತ್ತು, ನಾನೇನು ಐರನ್ ಮಾಡಿಲ್ಲ. ಈ ರೀತಿಯಾಗಿ ಎಜ್ಜಿಗೆನೆ ನಾವು ಸ್ಟಿಚಿಂಗ್ ಹಾಕ್ಕೋಬೇಕು ಫಾಲ್ಸ್ ಹಾಕಬೇಕಾದ್ರೆ, ಆವಾಗಲೇ ನಮಗೆ ನೋಡೋಕ್ಕೆ ಫಿನಿಶಿಂಗ್ ನೀಟಾಗಿರುತ್ತೆ. ಸೊ ಅದರಿಂದಾಗಿ ನಾನು ಯಾವಾಗ ಫಾಲ್ಸ್ ಹಾಕಬೇಕಾದ್ರೂ ಎಜ್ಜಿಗೆನೇ ಹಾಕ್ಕೊತೀನಿ. ಹಂಗೇನೆ ನಾವು ಏನಾದರೂ ದಾರ ಬಿಟ್ಟಿರ್ತೀವಲ್ಲ, ಅದು ಹಂಗಂಗೆನೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡೋಣ ಆಗಿದ್ದಾದಮೇಲೆ ಅಂತಂದರೆ ನಾವು ಒಂದೊಂದು ಸತಿ ಮರ್ತೋಗ್ಬಿಡ್ತೀವಿ. ಆ ದಾರ ಎಲ್ಲ ಇದ್ದರೆ ನಮಗೆ ಫಿನಿಶಿಂಗ್ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಸೊ ಆವಾಗಿನ ದಾರ ಆವಾಗಲೇ ಕಟ್ ಮಾಡ್ಕೊಂಬಿಡಿ. ನೋಡಿ, ನಾನು ಪರ್ಫೆಕ್ಟ್ ಕಲರ್ ದಾರ ತಗೊಂಡೋದ್ರಿಂದ ನಾನು ದಾರನೇ ಕಾಣಿಸ್ತಾ ಇಲ್ಲ ನಿಮ್ಗೆ ತೋರ್ಸೋಣ ಅಂದರೂ ಕೂಡ. ನೋಡಿ, ಈ ರೀತಿಯಾಗಿ ಫಾಲ್ಸ್ ಹಾಕಬೇಕಾದ್ರೆ ಮಿಷಿನಲ್ಲಿ ಯಾವತ್ತೂ ಅಷ್ಟೇ ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಕಲರ್ದು ನೀವು ದಾರವನ್ನು ಹಾಕಬೇಕಾಗುತ್ತೆ. ಯಾಕಂದರೆ ಮಿಷಿನಲ್ಲಿ ಹಾಕೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ನಾನು ಕ್ಯಾಮ್ರಾನ ಫುಲ್ಲು ಜೂಮ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕಾಣಿಸ್ತೈತೆ ದಾರ, ನೋಡ್ತಾ ಇದ್ದೀರಾ? ಫಾಲ್ಸ್ ಮೇಲೆ ಏನು ಒಂದು ಲೇಯರ್ ದಾರ ಹೊಲ್ದಿರ್ತಾರಲ್ಲ, ಡೆಮೋ ಸ್ಟಿಚ್ ಅಂತೀವಲ್ಲ, ಆ ಸ್ಟಿಚ್ ಮೇಲೇ ನಾನು ಸ್ಟಿಚಿಂಗನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಹಿಂಗೆ ಎಜ್ಜಿಗೆನೆ ಇಟ್ಕೋಬೇಕಾಗುತ್ತದೆ ಫ್ರೆಂಡ್ಸ್. ನಾವು ಫಾಲ್ಸನ್ನು ಹೆಜ್ಜೆಗೆನೆ ಇಟ್ಕೊಂಡು ಹಾಕೋದ್ರಿಂದ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡ್ಕೊಳ್ಳಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಹಾಕ್ಕೊಡಿ. ಆವಾಗ ನಿಮ್ಮನ್ನೇ ಹುಡ್ಕೊಂಬರ್ತಾರೆ ಕಸ್ಟಮರು. ಇವಾಗ ನಾನು ಸ್ಯಾರಿ ಫುಲ್ ಹೊಲ್ದಿದ್ದಾದಮೇಲೆ ಇಲ್ಲಿ ಕೂಡ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಒಂದು ಇಂಚಿನ ಒಳಗಡೆಗೆ ಫೋಲ್ಡ್ ಮಾಡಿದ್ವಿ, ಇಲ್ಲೂ ಕೂಡ ನಾನು ಒಂದು ಇಂಚಿನಷ್ಟು ಒಳಗಡೆಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಒಂದು ಇಂಚು ಅಥವಾ ಹಾಫ್ ಇಂಚು ಅದು ನಿಮ್ಮ ಇಷ್ಟ. ನಾನು ಆಲ್ಮೋಸ್ಟ್ ಒಂದು ಇಂಚೇ ಫೋಲ್ಡ್ ಮಾಡ್ತೀನಿ ಫ್ರೆಂಡ್ಸ್, ಹಾಫ್ ಇಂಚ್ ಅಂತೂ ಮಾಡೋಕ್ಕೆ ಹೋಗಲ್ಲ, ಒಂದು ಇಂಚನ್ನೇ ಮಾಡ್ತೀನಿ. ಇಲ್ಲಿ ಸ್ವಲ್ಪ ನೀಟಾಗಿ ಸ್ಟಿಚಿಂಗ್ನ ಗಟ್ಟಿಯಾಗಿ ಹಾಕ್ಕೊಳ್ಳಿ, ರಫ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನೀಟಾಗಿ ಹಂಗೇನೆ ನಾನು ದಾರನ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಕೆಳಗಡೆ ನಾನು ಫಾಲ್ಸ್ ಹೊಲ್ದಿದ್ದಾಯಿತು, ಮೇಲ್ಗಡೆ ಕೂಡ ಮಿಷಿನಲ್ಲಿ ಯಾವ ರೀತಿ ಹೊಲಿಯೋದು ಅಂತ ಅಂದ್ಬಿಟ್ಟು ತಿರ್ಗಾ ಇವಾಗ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಸ್ಯಾರಿ ಇದು ಫುಲ್ಲು ಫಾಲ್ಸ್ ಫುಲ್ ಹೊಲ್ದಿದ್ದೀನಿ, ಕೆಳಗಡೆ ಸ್ಟಿಚಿಂಗ್ ಫುಲ್ ಆಗೋಯಿತು. ಇವಾಗ ನೋಡಿ, ಈ ರೀತಿಯಾಗಿ ನಾವೇನು ಫೋಲ್ಡ್ ಮಾಡಿರ್ತೀವಲ್ಲ ಒಂದು ಇಂಚು, ಅದು ಮಿನಿಮಮ್ ಅಂದರೆ ಫೋರ್ ಟು ಫೈವ್ ಇಂಚಸ್ ಇರುತ್ತೆ. ಇದನ್ನು ನಾವು ಕಟ್ ಮಾಡ್ಕೋಬೇಕಾಗುತ್ತದೆ, ಸಾರಿ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತದೆ. ಈ ರೀತಿಯಾಗಿ ಇದನ್ನು ಕೂಡ ಅಷ್ಟೇ ಸ್ಟಾರ್ಟಿಂಗಲ್ಲಿ ರಫ್ ಮಾಡ್ಕೊಳ್ಳಿ, ಸ್ಟಿಚಿಂಗು ರಫ್ ಮಾಡ್ಕೊಂಡ್ಬಿಟ್ಟು ಹಾಕೊಳ್ಳಿ ಅಲ್ಲಿವರೆಗೂ ಸ್ಟಿಚಿಂಗು. ಇವಾಗ ನಾವು ಫಾಲ್ಸನ್ನು ತಿರುಗಿಸ್ಕೊಳ್ಳೋಣ, ಸೀರೆಯನ್ನು ಈ ರೀತಿಯಾಗಿ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಂಡ್ಬಿಟ್ಟು ದಾರ ಆವಾಗಲೇ ನಾನು ಏನು ಹೇಳ್ದೆ, ಈ ದಾರವನ್ನು ಹಂಗೆ ನೀಟಾಗಿ ಕಟ್ ಮಾಡಿಬಿಡೋಣ. ಇವಾಗ ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಸೀರೆಯ ಉದ್ದಕ್ಕೆ ನಾವು ಸ್ಟಿಚಿಂಗನ್ನು ಹಾಕ್ಕೋಬೇಕು. ಫಸ್ಟು ನಾವು ಯಾವ ರೀತಿ ಹಾಕಿದ್ವಿ ಎಡ್ಜಸ್ಗೆ, ಅದೇ ರೀತಿಯಾಗಿ ಇವಾಗಲೂ ಕೂಡ ಎಡ್ಜಸ್ಗೆ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಎಡ್ಜಸ್ಗೆ ಫಾಲ್ಸನ್ನು ಹಾಕ್ಕೋಬೇಕು. ನೀವು ಡೈಲಿ ಏನಿಲ್ಲ ಒಂದು ಹತ್ತು ಸೀರೆ ಫಾಲ್ಸ್ ಹಾಕೊಂಡ್ರೆ ನಿಮಗೆ ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ ನೀವು ಆರಾಮಾಗಿ ಅರ್ನ್ ಮಾಡ್ಬೋದು. ಇವಾಗ ಫಾಲ್ಸ್ ಬಂದ್ಬಿಟ್ಟು ಅಂಗಡಿಗಳಲ್ಲೆಲ್ಲ ಒನ್ ಫಿಫ್ಟಿ ರುಪೀಸ್ ತಗೊತಾರೆ ಫಾಲ್ಸ್ ಹಾಕ್ಕೊಡೋಕ್ಕೆ. ಬಟ್ ಮನೆಗಳ ಕಸ್ಟಮರ್ ಹತ್ರ ಕೊಡೋದೇ ಅವರು ಎಪ್ಪತ್ತು ಎಂಬತ್ತು ಅಷ್ಟೇ. ಇಲ್ಲೂ ಕೂಡ ಅಷ್ಟೇ ನೋಡಿ, ಫುಲ್ ಫಾಲ್ಸ್ ಉದ್ದಕ್ಕೂ ಹೊಲ್ದುಬಿಟ್ಟೆ. ಇಲ್ಲೂ ಕೂಡ ಅಷ್ಟೇ ಸೇಮ್ ನಾನು ಟರ್ನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಟರ್ನ್ ಮಾಡ್ಕೋಬೇಕು. ತುಂಬ ಸುಲಭ ಫಾಲ್ಸ್ ಹಾಕುವುದು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸುಲಭ. ಒಂದು ದಿನಕ್ಕೆ ಇಪ್ಪತ್ತು ಸೀರೆ ಬೇಕಾದರೂ ನೀವು ಫಾಲ್ಸ್ಗಳನ್ನು ಹಾಕೋಬೋದು. ನೋಡಿ, ಇವಾಗ ನಾನು ಫಾಲ್ಸ್ ಫುಲ್ ಹಾಕಿದ್ದಾಯಿತು. ನಾನೇನು ಎಮ್ಮಿಂಗ್ ಮಾಡಲ್ಲ, ಎಮ್ಮಿಂಗ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಎಮ್ಮಿಂಗ್ ಮಾಡುವುದು ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ಹಾಕೋಬೇಕು. ಎಲ್ಲಿ ಕೂಡ ರಿಂಕಲ್ಸ್ ಏನು ಬರಲ್ಲ ಈ ರೀತಿ ಹಾಕೋದ್ರಿಂದ. ನೋಡಿ, ಎಲ್ಲಾದರೂ ದಾರ ಕೂಡ ಕಾಣಿಸ್ತಾ ಇದೆಯಾ ಅಂತ ಅಂದ್ಬಿಟ್ಟು ದಾರ ಕೂಡ ಕಾಣಿಸಲ್ಲ. ನಾನು ಜೂಮ್ ಮಾಡಿ ತೋರಿಸಿದ್ರೆ ಮಾತ್ರ ನಿಮ್ಗೆ ಕಾಣಿಸ್ತಾ ಇರೋದು. ನಾವು ಸ್ವಲ್ಪ ಸ್ವಲ್ಪ ಒಂದು ಒಂದು ಮೀಟರ್ ದೂರದಿಂದ ನೋಡಿದ್ರು ಕೂಡ ನಮಗೆ ಫಾಲ್ಸು ಹಾಕಿರೋ ಥರನೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಯಾವಾಗ್ಲೂ ಅಷ್ಟೇ ಮೇಯ್ನ್ ಥಿಂಗ್ಸು ದಾರ ಕರೆಕ್ಟಾಗಿರೋದು, ಪರ್ಫೆಕ್ಟ್ ಕಲರ್ ತಗೋಬೇಕು ಫಾಲ್ಸ್ಗೆ ಮಾತ್ರ. ಯಾಕಂದರೆ ಮಿಷಿನಲ್ಲಿ ಹೊಲಿಯೋದ್ರಿಂದ ನಮಗೆ ಪರ್ಫೆಕ್ಟ್ ಕಲರ್ ತಗೊಂಡ್ರೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ಸಿಕ್ಸಾಕ್ ಮಾಡ್ಕೊಳ್ಳೋಣ ಸೈಡ್ಗೆ, ಪಲ್ಲು ಸೈಡ್ಗೆ ಅಥವಾ ಪಲ್ಲು ಸೈಡ್ಗೆ ನಾವು ಇವಾಗ ಜಿಗ್ಜಾಕನ್ನು ಮಾಡ್ಕೊಳ್ಳೋಣ. ಎರಡೂ ಕಡೆನೂ ಅಷ್ಟೇ, ಸೆರಗಿನ ಕಡೆಗೆ ಪಲ್ಲು ಕಡೆಗೆ ಎರಡೂ ಕಡೆ ಜಿಗ್ಜಾಕ್ ಮಾಡ್ಕೋಬೇಕು. ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ನಾನು ಸಿಕ್ಸ್ ಸೀಸರೇ ಯೂಸ್ ಮಾಡ್ತೀನಿ, ದೊಡ್ಡದು ಯೂಸ್ ಮಾಡಲ್ಲ. ಯಾಕಂದರೆ ನಮ್ಮ ಮಕ್ಳ ಹತ್ರ ದೊಡ್ಡದು ಕೆಳಗಡೆ ಹಾಕಿದ್ರೆ ಹೋಗ್ಬಿಡುತ್ತೆ. ಸೊ ಅದರಿಂದಾಗಿ ನಾನು ಚಿಕ್ಕದೇನೆ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು ಮಿಷಿನಲ್ಲಿ ಜಿಗ್ಜಾಕು ಬರುತ್ತೆ, ಸ್ಟಿಚಿಂಗು ಬರುತ್ತೆ. ಸೊ ಅದರಿಂದಾಗಿ ನಾನು ಜಿಗ್ಜಾಗ್ಗೆ ಸೆಟ್ ಮಾಡ್ಕೊತಾ ಇದ್ದೀನಿ, ನಂಬರನ್ನು ಇಟ್ಕೊತಾ ಇದ್ದೀನಿ. ನಂಬರ್ ಮೂರರಲ್ಲಿ ಇಟ್ಕೊಂಡ್ರೆ ನನಗೆ ಜಿಗ್ಜಾಗ್ ಬರುತ್ತೆ. ಸೊ ಅದರಿಂದಾಗಿ ನಾನು ನಂಬರ್ ಮೂರಿಗೆ ಚೇಂಜ್ ಮಾಡಿದೆ. ಇವಾಗ ನೋಡಿ, ಈ ರೀತಿಯಾಗಿ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿಬಿಟ್ಟು ನಿಮ್ಮ ಪಾಡಿಗೆ ನಿಮ್ಮ ಮಿಷಿನ್ ತುಳಿಕೊಂತ ಹೋದರೆ ಸಾಕು. ಕೈಯಲ್ಲಿ ಈ ರೀತಿ ಬಟ್ಟೆನ ಇಟ್ಕೊಂಡು ತುಂಬ ನೀಟಾಗಿ ನಿಮಗೆ ಜಿಗ್ಜಾಗ್ ಅನ್ನೋದು ಕೂಡ ಆಗೋಗುತ್ತೆ. ಫಾಲ್ಸ್ ಹಾಕೋದಂತೂ ತುಂಬ ಅಂದರೆ ತುಂಬ ಈಸಿ. ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ಫಾಲ್ಸ್ ಹಾಕೋಕ್ಕೆ ಭಯ ಬೀಳ್ತೀನಿ, ಫಸ್ಟು ನಿಮ್ಮ ಸೀರೆಗಳಲ್ಲೇ ಒಂದೆರಡು ಸೀರೆ ಅಥವಾ ಮೂರು ಸೀರೆಯಲ್ಲಿ ಟ್ರೈ ಮಾಡಿ, ನಿಮಗೆ ಫಾಲ್ಸ್ ಹಾಕೋದು ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ನೀವು ಆರಾಮಾಗಿ ಮನೆಯಲ್ಲೇ ಇದ್ದು ಏಳ್ನೂರಿಂದ ಎಂಟುನೂರು ರೂಪಾಯಿ ಆರಾಮಾಗಿ ಅರ್ನ್ ಮಾಡ್ಬೋದು ನೀವು ಈ ಫಾಲ್ಸ್ ಹಾಕೋದು ಕಲ್ತ್ಕೊಂಡ್ರೆ. ಏನಿಲ್ಲ, ಒಂದೆರಡು ದಿನ ನೀವು ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಒಂದು ನಿಮ್ಮದೇ ಒಂದು ನಾಲ್ಕು ಸೀರೆ ಅಥವಾ ಐದು ಸೀರೆ ಅಥವಾ ನಿಮ್ಮದೇ ಏನಾದರೂ ಇತ್ತು ಅಂತಂದರೆ ಈ ರೀತಿಯಾಗಿ ನೀವು ಹಾಕ್ಕೊಳ್ಳಿ, ಬಂದುಬಿಡುತ್ತೆ. ಬೇಕಾದರೆ ಅವಾಗ ನೀವು ಅಂಗಡಿಗಳಿಗೆ ಬೇರೆಯವ್ರ ಹತ್ರನೂ ಕೂಡ ಈಸ್ಕೊಂಬಿಟ್ಟು ನೀವು ಹಾಕ್ಬೋದು. ನೋಡಿ, ಈ ಕಡೆಯೂ ಕೂಡ ಅಷ್ಟೇ ನೀಟಾಗಿ ನಾನು ಫಾಲ್ಸ್ನ ಸಾರಿ ಜಿಗ್ಜಾಗ್ನ ಮಾಡ್ಕೊಂಬಿಟ್ಟೆ. ಮೇಯ್ನ್ ಥಿಂಗ್ಸ್ ದಾರ, ದಾರ ಮಾತ್ರ ನೀಟಾಗಿ ಕಟ್ ಮಾಡಬೇಕು, ಆವಾಗಲೇ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಫಿನಿಶಿಂಗು ಕೂಡ. ಇದು ಬಂದ್ಬಿಟ್ಟು ಸೆರಗಿನ ಕಡೆಗೆ, ಇದು ಬಂದು ನಾನು ತೋರಿಸೋದು ಜಿಗ್ಜಾಗ್ ಮಾಡಬೇಕಾದ್ರೆ ನೀವು ಉಲ್ಟನೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತದೆ, ಸೀದಾ ಇಟ್ಕೋಬಾರ್ದು. ಉಲ್ಟಾ ಇಟ್ಕೊಂಡ್ಬಿಟ್ಟು ಸ್ಯಾರಿನ ಉಲ್ಟಾ ಮಾಡಿಬಿಟ್ಟು ಪಿಕೋವನ್ನು ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇಷ್ಟೇ ಸ್ಯಾರಿ ಫಾಲ್ಸ್ ಹಾಕೋದು ತುಂಬ ಏನು ಕಷ್ಟ ಇಲ್ಲ. ನೀವು ಹತ್ತು ನಿಮಿಷಕ್ಕೆಲ್ಲ ಒಂದು ಫಾಲ್ಸ್ ಜಿಗ್ಜಾಕು ಫಾಲ್ಸು ಮಾಡಿ ಮುಗಿಸ್ಬಿಡ್ಬೋದು, ಅಷ್ಟು ಸುಲಭ. ನೀವು ಒನ್ ಅವರ್ಗೆ ನೀವು ಸೆವೆನ್ ಟು ಏಯ್ಟ್ ಫಾಲ್ಸ್ಗಳನ್ನು ಹಾಕ್ಬೋದು. ಏಳರಿಂದ ಎಂಟು ಸೀರೆಗಳಿಗೆ ನೀವು ಒಂದು ಅವರ್ನಲ್ಲಿ ಹಾಕಿ ಮುಗಿಸ್ಬಿಡ್ಬೋದು. ಇದು ಬಂದುಬಿಟ್ಟು ಪಲ್ಲು ಕಡೆಗೆ, ಪಲ್ಲುಗೆ ನಾನು ಜಿಗ್ಜಾಗ್ ಮಾಡ್ತಾಯಿಲ್ಲ, ಆಲ್ರೆಡಿ ಈ ಥರ ಇತ್ತು. ಇಷ್ಟೇ ಈ ಫಾಲ್ಸ್ ಹಾಕೋದು. Please subscribe to.